ಇತ್ತೀಚೆಗೆ ಹೃದ್ರೋಗ ಎಂಬುದು ಸಾಮಾನ್ಯವಾಗಿ ಬಿಟ್ಟಿದೆ. ಆದರೆ ಹೃದ್ರೋಗದ ಅಪಾಯವನ್ನು ಕಡಿಮೆ ಮಾಡಬೇಕು ಅಂತಂದರೆ ನಮ್ಮ ಜೀವನ ಶೈಲಿಯ ಒಂದು ಅಭ್ಯಾಸದಲ್ಲಿ ಬದಲಾವಣೆಯನ್ನು ಮಾಡಿಕೊಳ್ಳಲೇಬೇಕು. ಯಾವುದು ಆ ಅಭ್ಯಾಸ? ಹೃದ್ರೋಗ ಬಾರದಂತೆ ತಡೆಯಲು ನಾವು ಏನು ಮಾಡಬೇಕು? ಅದರ ಕಂಪ್ಲೀಟ್ ವರದಿ ನಿಮ್ಮ ಮುಂದೆ.
ಹೃದ್ರೋಗದ ಅಪಾಯದಿಂದ ಪಾರಾಗೋದು ಹೇಗೆ? ಇತ್ತೀಚೆಗೆ ಹೃದ್ರೋಗ ಅನ್ನೋದು ಸಾಮಾನ್ಯ ಅನ್ನುವಂತಾಗ್ಬಿಟ್ಟಿದೆ. ಇದರಿಂದಲೇ ಸಣ್ಣ ಪುಟ್ಟ ಎದೆನೋವು ಬಂದರೂ ಜನರು ಆತಂಕದಿಂದ ಹೃದ್ರೋಗ ತಜ್ಞರನ್ನ ಭೇಟಿಯಾಗ್ತಿದ್ದಾರೆ. ಕಳೆದ 5-6 ವರ್ಷಗಳಿಂದ ಹೃದ್ರೋಗ ತಜ್ಞರನ್ನ ಭೇಟಿಯಾಗ್ತಿರೋ ರೋಗಿಗಳ ಸಂಖ್ಯೆಯಲ್ಲಿ ಭಾರೀ ಏರಿಕೆಯಾಗಿದೆ. ಜಾಗತಿಕವಾಗಿ ಪ್ರತಿ ವರ್ಷ ಅತಿ ಹೆಚ್ಚು ಸಾವುಗಳಿಗೆ ಹೃದ್ರೋಗ ಮುಖ್ಯ ಕಾರಣವಾಗಿದೆ. ಪ್ರಮುಖ ರೋಗ ಲಕ್ಷಣಗಳನ್ನು ಹೊಂದಿರೋ ಈ ಆರೋಗ್ಯ ಸಮಸ್ಯೆ ಮಾರಣಾಂತಿಕವಾಗಿರುತ್ತೆ. ಬಿಪಿ, ಡಯಾಬಿಟಿಸ್, ಹೃದಯಾಘಾತ ಇವೆಲ್ಲವೂ ಶ್ರೀಮಂತರ ಅಥವಾ ಅನುಕೂಲಸ್ಥರಿಗೆ ಬರೋ ರೋಗ ಅನ್ನೋ ನಂಬಿಕೆ ಹಲವರಲ್ಲಿತ್ತು. ಆದ್ರೆ ಈ ಯಾವ ರೋಗಗಳು ಯಾರನ್ನೂ ಹೇಳಿ ಕೇಳಿ ಬರುವಂಥದ್ದಲ್ಲ. ನಾವು ಈ ರೋಗಗಳು ಬಾರದಂತೆ ಮುನ್ನೆಚ್ಚರಿಕೆ ವಹಿಸಿದ್ರೆ ಆಗ ಮಾತ್ರ ಇವುಗಳನ್ನ ದೂರ ಇಡಲು ಸಾಧ್ಯ. ಆದ್ರೆ ಕೆಲವೊಮ್ಮೆ ನಮಗೆ ಗೊತ್ತಿದ್ದೋ ಗೊತ್ತಿಲ್ಲದೆಯೋ ರೂಢಿಸಿಕೊಳ್ಳೋ ಕೆಲವು ಅಭ್ಯಾಸಗಳಿಂದಾಗಿ ನಾವೇ ಕೆಲವು ಆರೋಗ್ಯ ಸಮಸ್ಯೆಗಳನ್ನ ಆಹ್ವಾನಿಸಿಕೊಳ್ತೇವೆ. ಹೃದ್ರೋಗದ ಅಪಾಯವನ್ನ ಕಡಿಮೆ ಮಾಡಬೇಕು ಅಂದ್ರೆ ನಿಮ್ಮ ಒಂದು ಅಭ್ಯಾಸದಲ್ಲಿ ಬದಲಾವಣೆ ಮಾಡಿಕೊಳ್ಳೇಬೇಕು. ಹಾಗಿದ್ರೆ ಯಾವುದದು ಅಭ್ಯಾಸ? ಹಾಗಾದ್ರೆ ಹೃದ್ರೋಗ ಬಾರದಂತೆ ತಡೆಯೋದಕ್ಕೆ ನಾವ್ ಏನ್ ಮಾಡ್ಬೇಕು ನೋಡೋಣ. ನಮ್ಮ ಆಹಾರ ಮತ್ತು ಜೀವನ ಶೈಲಿಯ ಆಯ್ಕೆಗಳ ಮೇಲೆ ಹೃದ್ರೋಗವನ್ನು ತಡೆಗಟ್ಟೋದು ಕೇಂದ್ರೀಕೃತವಾಗಿರುತ್ತೆ. ಹೃದಯಾಘಾತ, ಪಾರ್ಶ್ವವಾಯು ಹೀಗೆ ಹಲವಾರು ರೋಗಗಳಿಗೆ ನಮ್ಮ ಜೀವನ ಶೈಲಿಯೇ ಮುಖ್ಯ ಕಾರಣವಾಗಿರುತ್ತೆ. ಕುಟುಂಬದ ಇತಿಹಾಸ ಅಂದ್ರೆ ಹೆರಿಡಿಟಿಯಿಂದ ಧೂಮಪಾನದವರೆಗೆ, ಜೀವನ ಶೈಲಿಯಿಂದ ಸ್ಯಾಚುರೇಟೆಡ್ ಮತ್ತು ಟ್ರಾನ್ಸ್ ಕೊಬ್ಬುಗಳ ಅತಿಯಾದ ಸೇವನೆಯವರೆಗೆ ಹಲವು ಅಂಶಗಳು ಇದಕ್ಕೆ ಕಾರಣವಾಗ್ತವೆ. ಆದ್ರೆ ಹೃದ್ರೋಗ ತಜ್ಞರ ಪ್ರಕಾರ ಕೇವಲ ಒಂದು ಸರಳವಾದ ಆಹಾರದ ಬದಲಾವಣೆಯಿಂದ ನಿಮ್ಮ ಆರೋಗ್ಯದಲ್ಲಿ ಬಹಳ ವ್ಯತ್ಯಾಸಗಳನ್ನ ನೋಡಬಹುದು. ಸಂಶೋಧನೆಯ ಪ್ರಕಾರ ತಿನ್ನುವ ಆಹಾರದ ಪ್ರಕಾರಗಳನ್ನು ಬದಲಾಯಿಸೋದು ಮಾತ್ರವಲ್ಲದೆ ಊಟದ ಸಮಯವನ್ನ ಗಮನದಲ್ಲಿಟ್ಕೊಳ್ಳೋದು ನಮ್ಮ ಆರೋಗ್ಯದಲ್ಲಿ ಬಹಳ ಬದಲಾವಣೆಯನ್ನ ಉಂಟು ಮಾಡುತ್ತೆ. ಹೃದ್ರೋಗ ತಜ್ಞರ ಪ್ರಕಾರ ದಿನವೂ ಬೇಗ ಊಟ ಮಾಡೋದ್ರಿಂದ ಹೃದ್ರೋಗದ ಅಪಾಯವನ್ನ ತಗ್ಗಿಸಬಹುದು. ಹೃದಯ ರಕ್ತನಾಳದ ಸಮಸ್ಯೆಗಳ ತಡೆಗಟ್ಟುವಿಕೆಯಲ್ಲಿ ಆಹಾರವು ಮಹತ್ವದ ಪಾತ್ರವನ್ನು ಹೊಂದಿದೆ ಅಂತಾರೆ ವೈದ್ಯರು. 2023ರ ಡಿಸೆಂಬರ್ ತಿಂಗಳಿನಿಂದ ವಿಜ್ಞಾನಿಗಳು 1 ಲಕ್ಷಕ್ಕೂ ಹೆಚ್ಚು ಜನರ ದತ್ತಾಂಶ ಡೇಟಾವನ್ನ ವಿಶ್ಲೇಷಿಸಿದ್ದಾರೆ. ರಾತ್ರಿ ತಡವಾಗಿ ತಿನ್ನೋದು, ಬೆಳಗಿನ ತಿಂಡಿ ಎರಡು ಹೃದಯದ ಕಾಯಿಲೆಗಳ ಹೆಚ್ಚಿನ ಅಪಾಯದೊಂದಿಗೆ ಸಂಬಂಧಿಸಿದೆ ಅಂತ ಕಂಡುಹಿಡಿಯಲಾಗಿದೆ. ಆಹಾರ ಸೇವನೆಯಲ್ಲಿ 1 ಗಂಟೆಯ ವಿಳಂಬವೂ ಸಹ ಹೃದಯ ರಕ್ತನಾಳದ ಬಿಕ್ಕಟ್ಟಿನಿಂದ ಬಳಲುವ ಸಾಧ್ಯತೆಯನ್ನ 6% ಹೆಚ್ಚಿಸಬಹುದು ಅಂತ ಸಂಶೋಧನೆಗಳು ಸೂಚಿಸ್ತವೆ. ಇದರರ್ಥ ಬೆಳಗ್ಗೆ 9 ಗಂಟೆಗೆ ಉಪಾಹಾರ ಸೇವಿಸುವ ಜನರು 8 ಗಂಟೆಗೆ ತಿನ್ನೋ ಜನರಿಗಿಂತ 6% ಹೆಚ್ಚು ಹೃದಯದ ಕಾಯಿಲೆಯಿಂದ ಬಳಲೋ ಅಪಾಯ ಹೊಂದಿರ್ತಾರೆ.
ಇನ್ನು ರಾತ್ರಿ ತಡವಾಗಿ ಊಟ ಮಾಡೋದ್ರಿಂದ ಕೂಡ ಹೃದ್ರೋಗದ ಅಪಾಯ ಹೆಚ್ಚಾಗುತ್ತೆ. ರಾತ್ರಿ 8 ಗಂಟೆಯ ನಂತರ ಊಟ ಮಾಡೋದ್ರಿಂದ ಸ್ಟ್ರೋಕ್ನಿಂದ ಬಳಲುವ ಅಪಾಯ 28%ರಷ್ಟು ಹೆಚ್ಚಾಗುತ್ತೆ. ಹೀಗಾಗಿ ರಾತ್ರಿ 8 ಗಂಟೆಗೂ ಮೊದಲು ತಿನ್ನೋದು ಉತ್ತಮ. ತಿನ್ನೋದರ ನಡುವೆ ಹೆಚ್ಚು ವಿರಾಮಗಳನ್ನು ತೆಗೆದುಕೊಳ್ಳೋದು ನಮ್ಮ ಆರೋಗ್ಯಕ್ಕೆ ಸಹಾಯ ಮಾಡುತ್ತೆ ಅಂತಾರೆ ತಜ್ಞರು. ದಿನದ ಕೊನೆಯ ಊಟ ಮತ್ತು ಮರುದಿನದ ಮೊದಲ ತಿಂಡಿಯ ನಡುವೆ ಹೆಚ್ಚು ಸಮಯ ಉಪವಾಸ ಮಾಡಿದ್ರೆ ಅದು ಉತ್ತಮವಾಗಿರುತ್ತೆ. ಇದು ಪಾರ್ಶ್ವವಾಯು ಅಪಾಯವನ್ನ ಮತ್ತಷ್ಟು ಕಡಿಮೆ ಮಾಡಲು ಸಹಾಯ ಮಾಡುತ್ತೆ. ಇದರ ಅರ್ಥ ರಾತ್ರಿಯಲ್ಲಿ ದೀರ್ಘಾವಧಿಯ ಉಪವಾಸವು ಹೃದಯ ರಕ್ತನಾಳದ ಸಮಸ್ಯೆಗಳ ವಿರುದ್ಧ ಹೋರಾಡಲು ಸಹಾಯಕವಾಗಿದೆ. ಆದ್ದರಿಂದ ದಿನವೂ ಸಾಧ್ಯವಾದಷ್ಟು ಬೇಗ ಊಟವನ್ನ ಮಾಡಬೇಕು ಮತ್ತು ದೀರ್ಘಾವಧಿಯಲ್ಲಿ ಉತ್ತಮ ಹೃದಯದ ಆರೋಗ್ಯಕ್ಕಾಗಿ ಸಮಯಕ್ಕೆ ಸರಿಯಾಗಿ ತಿನ್ನೋದನ್ನ ಅಭ್ಯಾಸ ಮಾಡಿಕೊಳ್ಬೇಕು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ ಕೇಬಲ್ 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.